ಹಲೋ ಎಲ್ರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ 11ಗಾಗಿ ಬೆಂಗಳೂರು ಬುಲ್ಸ್ ಸ್ಟ್ರಾಂಗೆಸ್ಟ್ ಟೀಮ್ ಯಾವುದಾಗ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ, ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಈ ಬಾರಿ ಆಕ್ಷನಲ್ಲಿ ಹಲವಾರು ಆಟಗಾರರನ್ನ ಬೆಂಗಳೂರು ಖರೀದಿ ಮಾಡಾದ್ಮೇಲೆ ಯಾವುದು ಸ್ಟ್ರಾಂಗೆಸ್ಟ್ ಟೀಮ್ ಆಗ್ಬೋದು ಅಂತ ನೋಡೋದಾದರೆ, ರೈಡಿಂಗ್ನಲ್ಲಿ ಪರ್ದೀಪ್ ನರ್ವಾಲ್ ಇರ್ತಾರೆ ಖಂಡಿತವಾಗ್ಲೂ. ಸೊ ಅವರ ಆದಮೇಲೆ ಅಜಿಂಕ್ಯ ಇರ್ತಾರೆ, ಅಜಿಂಕ್ಯ ಪವಾರ್ ಅವರು ಕೂಡ 100% ಟೀಮ್ನಲ್ಲಿ ಇದ್ದೇ ಇರ್ತಾರೆ. ಇನ್ನು ಎಕ್ಸ್ಟ್ರಾ ರೈಡರ್ ಆಗಿ ಜೈ ಭಗವಾನ್ ಅವರು ಇರ್ಬೋದು ಟೀಮ್ನಲ್ಲಿ, ಅಥವಾ ಅವ್ರ ಬದಲು ಮತ್ತೊಂದು ರೈಡರ್ ಆಗಿ ಸುಶೀಲ್ ಅಥವಾ ಅಕ್ಷಿತ್ ಅವರು ಬಂದರು ಆಶ್ಚರ್ಯ ಇಲ್ಲ. ಸೊ ಅವರ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಅನಿಸುತ್ತೆ, ಸಬ್ಸ್ಟಿಟ್ಯೂಟ್ ಆದರೂ ಆಗ್ಬೋದು. ಇನ್ನು ಜೈ ಭಗವಾನ್ ಅಂತ ಹೇಳಿದೆ. ನಂತರ ನಿತಿನ್ ರಾವಲ್ ಅವರು ಇರ್ಬೋದು, ಆ್ಯಸ್ ಅನ್ ಆಲ್ರೌಂಡರು ಟೀಮ್ನಲ್ಲಿ ಖಂಡಿತವಾಗ್ಲೂ ಇರ್ತಾರೆ ಅಂತ ಅನಿಸುತ್ತೆ ನಿತಿನ್ ರಾವಲ್. ಇನ್ನು ಡಿಫೆಂಡರ್ಸ್ ಆಗಿ ಸೌರಭ್ ನಂದಲ್ ಖಂಡಿತವಾಗ್ಲೂ ಇರ್ತಾನೆ, ಖಂಡಿತವಾಗ್ಲೂ ಇರ್ತಾರೆ. ಮೇನ್ ಡಿಫೆಂಡರ್ ಅಂದರೆ ಅವರೇನೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಸೊ ಅವರಾದಮೇಲೆ ಪರ್ತಿಕ್ ಅವ್ರು ಇರ್ಬೋದು, ಯಾಕಂದರೆ ಹೋದ ಸೀಸನ್ ಸ್ವಲ್ಪ ಪ್ರಾಮಿಸ್ ತೋರಿಸಿದ್ದಾರೆ, ಹಾಗಾಗಿ ಪರ್ತಿಕ್ ಅವ್ರನ್ನೇ ಇಟ್ಕೊಳ್ಬೋದು ಮತ್ತೊಂದು ಡಿಫೆಂಡರ್ ಆಗಿ. ಇನ್ನು ಪೊನ್ನ ಪಾರ್ಥಿಬನ್ ಅಥವಾ ಅರುಳಾನಂತ್ ಬಾಬು ಇವರಿಬ್ಬರಲ್ಲಿ ಒಬ್ಬರು ಇರ್ಬೋದು ಡಿಫೆಂಡರ್, ಮತ್ತೊಂದು ಡಿಫೆಂಡರ್ ಆಗಿ. ಅಥವಾ ಮತ್ತೆ ಯಾರು ಡಿಫೆಂಡರ್ನಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟರೆ ಅವರನ್ನು ಕೂಡ ಇಟ್ಕೋಬೋದು ಟೀಮ್ನಲ್ಲಿ. ಹಾಗಾಗಿ ಇದು ಸ್ಟ್ರಾಂಗೆಸ್ಟ್ ಟೀಮ್ ಅಂತ ಅನಿಸುತ್ತೆ ಈ ಸೀಸನ್ಗೆ. ಸ್ವಲ್ಪ ಡಿಫೆಂಡರ್ಸ್ನಲ್ಲಿ ಸ್ವಲ್ಪ ಕೊರತೆ ಇದ್ದವ್ರನ್ನೇ ನಿಭಾಯಿಸಬೇಕಾಗಿದೆ. ಸೊ ನೋಡೋಣ, ಚೆನ್ನಾಗಿ ಆಡ್ಬೋದು, ಹೇಳೋಕ್ಕಾಗಲ್ಲ. ಸಖತ್ತಾಗಿಯೇ ಪರ್ಫಾರ್ಮೆನ್ಸ್ ಕೊಟ್ಟರು ಆಶ್ಚರ್ಯ ಇಲ್ಲ. ಸೊ ಮತ್ತು ಚೆನ್ನಾಗಿರೋರನ್ನ ಸಬ್ಸ್ಟಿಟ್ಯೂಟ್ ಕೂಡ ಮಾಡಿಕೊಟ್ರು ಮಾಡ್ಕೋಬೋದು. ಸೊ ನಂಗೆ ಅನ್ಸಿದ್ದಿಷ್ಟು, ಈ ಟೀಮ್ ಮಾಡ್ಬೋದು ಅಂತ ಅನಿಸುತ್ತೆ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.